ಕರ್ನಾಟಕದಲ್ಲೂ ಹಿಂಗೆ ಏರ್ತಾ ಹೋಯ್ತು, ಏರ್ತಾ ಹೋಯ್ತು, ಏರ್ತಾ ಹೋಯ್ತು. ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದ್ರು ಅನ್ನೋದ್ರದ್ದು ಒಂದು ಲಿಸ್ಟ್ ಕೊಡ್ತೀನಿ ನಾನು. ಇದು ಅಲ್ಲಿ ಇಲ್ಲಿ ಕೇಳಿರೋ ಕಥೆ ಅಲ್ಲ, ಅಧಿಕೃತವಾಗಿ ವಿಧಾನಸಭೆ ಕಡತಗಳಲ್ಲಿರುವಂಥ ಮಾಹಿತಿ ನಾನು ಹೇಳ್ತಾ ಇದ್ದೀನಿ. ಎಸ್ ಎಂ ಕೃಷ್ಣ ಮಾಡಿದ್ದು ಮೂರು ಸಾವಿರದ ಐನೂರ ತೊಂಬತ್ತು ಕೋಟಿ ಸಾಲ. ಧರಮ್ ಸಿಂಗ್ ಹದಿನೈದು ಸಾವಿರದ ಆರುನೂರ ಮೂವತ್ತೈದು ಕೋಟಿ. ಕುಮಾರಸ್ವಾಮಿ ಅವರು ಮೂರು ಸಾವಿರದ ಐದುನೂರ ನಲವತ್ತೈದು ಕೋಟಿ. ಮೊದಲನೇ ಸಲ ಸಿ ಎಂ ಆದ್ರಲ್ಲ ಆವಾಗ ಕುಮಾರಸ್ವಾಮಿ ಅವರು ಮೂರು ಸಾವಿರದ ಐನೂರ ನಲವತ್ತೈದು ಕೋಟಿ. ಯಡಿಯೂರಪ್ಪನವರು ಇಪ್ಪತ್ತೈದು ಸಾವಿರದ ಆರುನೂರ ಐವತ್ತ್ಮೂರು ಕೋಟಿ. ಸದಾನಂದ ಗೌಡರು, ಯಡಿಯೂರಪ್ಪನವರು ಮೊದಲನೇ ಟರ್ಮಿಗೆ ಸಿ ಎಂ ಆಗಿದ್ದಾಗ ಸದಾನಂದ ಗೌಡರು ಒಂಬತ್ತು ಸಾವಿರದ ನಾನ್ನೂರ ಅರವತ್ನಾಲ್ಕು ಕೋಟಿ. ಜಗದೀಶ್ ಶೆಟ್ಟರ್ ಹದಿಮೂರು ಸಾವಿರದ ನಾನ್ನೂರ ಅರವತ್ನಾಲ್ಕು ಕೋಟಿ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಎರಡು ಲಕ್ಷ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ. ಎರಡು ಲಕ್ಷ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ. ಅಂದರೆ ಒಂದು ಕಡೆಯಿಂದ ಲೆಕ್ಕ ಹಾಕೊಂಡು ಬಂದರೆ ಎಸ್ ಎಂ ಕೃಷ್ಣ ಅವರಿಂದ ಜಗದೀಶ್ ಶೆಟ್ಟರ್ ತನಕ ಎಷ್ಟು ಸಾಲ ಮಾಡಿದ್ರಲ್ಲ, ಅದ್ರ ಎಷ್ಟೋ ಪಟ್ಟು ಜಾಸ್ತಿ ಸಾಲ ಆಗ್ಬಿಡ್ತು. ಅದ್ರ ಎಷ್ಟೋ ಪಟ್ಟು ಸಾಲ ಆಯ್ತು. ಶ್ರೀಲಂಕಾದ ಇವತ್ತಿನ ಪರಿಸ್ಥಿತಿ ಕಾರಣ ಏನು? ಒಂದು ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ. ಇನ್ನೊಂದು ಜನರಲ್ಲಿ ಆಕ್ರೋಶ ಬರಬಾರ್ದು, ಇದನ್ನ ನೋಡಿ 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 ಅಂತ ಸಬ್ಸಿಡಿ ಕೊಟ್ಟೆ, ಉಚಿತವಾಗಿ ಅದನ್ನು ಕೊಟ್ಟೆ, ಉಚಿತವಾಗಿ ಇದನ್ನು ಕೊಟ್ಟೆ, ಟ್ಯಾಕ್ಸ್ ಕಡಿಮೆ ಮಾಡಿದೆ. ಅದಕ್ಕೊಂದು ಲಾಜಿಕ್ಕೇ ಇರಲಿಲ್ಲ. ಈ ಮಹಾರಾಜ ಗಂಡು ಮಗು ಆಯಿತು ಅಂತ ದಾಸಿ ಬಂದು ಹೇಳಿದ ತಕ್ಷಣ ಕೊರಳಲ್ಲಿರೋ ತೆಗೆದು ಕೊಡ್ತಿರ್ತಾರಲ್ಲ, ಹಂಗೆ ಕೊಟ್ಕೊಂಡು ಹೋದ್ರು ಅಲ್ಲಿ ಸರ್ಕಾರದವರು. ಬಡವರು ಬೇಜಾರಾಗ್ತಾರೆ ಅಂತ ಬಡವರಿಗೆ ಕೊಡು, ಶ್ರೀಮಂತರು ಬೇಜಾರಾಗ್ತಾರೆ ಅಂತ ಶ್ರೀಮಂತರಿಗೆ ಕೊಡು, ಮಿಡ್ಲ್ ಕ್ಲಾಸ್ ಬೇಜಾರಾಗುತ್ತೆ ಅಂತ ಮಿಡ್ಲ್ ಕ್ಲಾಸಿಗೆ ಕೊಡು. ಅಲ್ಲಿಗೆ ಬಂದು ನಿಂತ್ಕೊಂಡು ಅದರ ಮಧ್ಯದಲ್ಲಿ ಓವರ್ ಡಿಪೆಂಡೆನ್ಸಿ ಆನ್ ಟೂರಿಸಂ, ಪ್ರವಾಸೋದ್ಯಮದ ಮೇಲೆ ಓವರ್ ಡಿಪೆಂಡೆನ್ಸಿ. ಏಕಾಏಕಿ ನಮ್ಮ ದೇಶವನ್ನು ಸಾವಯವ ದೇಶ ಮಾಡ್ತೀನಿ ಅಂತ ಹೊರಟಿದ್ದು. ಇವೆಲ್ಲ ಒಂದು ಕಡೆ ಆದರೆ ಇನ್ನೊಂದು.